ನಮಸ್ಕಾರ ಆತ್ಮೀಯ ಸಹಕಾರಿ ಬಂಧುಗಳೇ, ನಾನು ಜೋಯಲ್ ಮೆಂಡೋನ್ಸಾ ಮಡಂತ್ಯಾರ್ನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷನಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಮತ್ತೊಮ್ಮೆ ಕೋರುತ್ತಾ, ನಾವು ಇವತ್ತು ಸ್ಟೀವನ್ ಡಿಸೋಜರವರ ಕೃಷಿಕರು, ನಮ್ಮ ಈ ಭಾಗದ ದೊಡ್ಡ ಕೃಷಿಕರು ಸ್ಟೀವನ್ ಡಿಸೋಜರವರ ತೋಟದಲ್ಲಿದ್ದೇವೆ. ಅದೇ ರೀತಿ ನಮ್ಮ ಕೃಷಿ ಪತ್ತಿನ ಸಹಕಾರಿ ಸಂಘದಿಂದ ಮೀನಿನ ಗೊಬ್ಬರವನ್ನು ಈ ಕೃಷಿಕರು ತಂದು ನಮ್ಮ ತೋಟಕ್ಕೆ ಹಾಕಿದ ಮೇಲೆ ಯಾವ ರೀತಿಯಲ್ಲಿ ಅದರ ನಮಗೆ ಫಲಿತಾಂಶ ಸಿಕ್ಕಿದೆ ಮತ್ತು ಯಾವ ರೀತಿಯಲ್ಲಿ ಎಲೆಚುಕ್ಕಿ ಎಂಬಂತಹ ರೋಗ ನಮ್ಮ ಈ ಭಾಗದಲ್ಲಿ ಕಾಡುತ್ತಾ ಇರುವಂಥ ಸಂದರ್ಭದಲ್ಲಿ ಒಂದು ವಿಶಿಷ್ಟವಾಗಿ ಆ ರೋಗವನ್ನೇ ಮರೀಚಿಕೆಯಾಗಿ ಇವತ್ತು ಹಚ್ಚ ಹಸಿರಿನಿಂದ ಕೂಡಿದಂತಹ ಈ ತೋಟವನ್ನು ನೋಡಲಿಕ್ಕೆ ನಮ್ಮ ಜೊತೆ ಬಹಳ ಸಂತೋಷ ಆಗ್ತಾ ಉಂಟು. ಅದೇ ರೀತಿ ಆ ವಿಸ್ತೃತ ಎಂಬ ಕಂಪನಿಯ ಸೇಲ್ಸ್ ಎಕ್ಸಿಕ್ಯೂಟಿವ್ ಆದಂತಹ ಕವಿತರವರು ನಮ್ಮ ಜೊತೆ ಇದ್ದಾರೆ. ಕವಿತರವರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ನಮಸ್ತೆ.
ಅದೇ ರೀತಿ ನಮ್ಮ ಕೃಷಿಕರಾದಂತಹ ನಿಮಗೂ ಕೂಡ ಸ್ವಾಗತ. ಸೊ ಕವಿತರವರೇ, ನಾವು ನಿಮ್ಮ ಹತ್ರ ಕೇಳುವಂಥ ಪ್ರಶ್ನೆ, ಇವಾಗ ನೀವು ಸರಿಸುಮಾರು ಎಷ್ಟು ಸಮಯದಿಂದ ಈ ಮೀನಿನ ಗೊಬ್ಬರವನ್ನು ನಮ್ಮ ಭಾಗದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹಲವಾರು ಸೊಸೈಟಿಗಳಿಗೆ ನೀವು ಹಾಕ್ತಾ ಇದ್ದೀರಿ.
ಹೌದು ಸರ್.
ಅದೇ ರೀತಿ ನಮ್ಮ ಮಡಂತ್ಯಾರ್ನ ಕೃಷಿ ಪತ್ತಿನ ಸಹಕಾರಿ ಸಂಘಕ್ಕೆ ಎಷ್ಟು ಸಮಯದಿಂದ ನೀವು ಹಾಕಿದ್ದೀರಿ?
ಸಾಧಾರಣ ನಮ್ಮ ಮಡಂತ್ಯಾರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಕ್ಕೆ ಒಂದು ಸೆಪ್ಟೆಂಬರಲ್ಲಿ ಬಂದಿದೆ ಸರ್, ಮೋಸ್ಟ್ಲಿ ಸೆಪ್ಟೆಂಬರ್ ನವಂಬರಲ್ಲಿ. ಅಲ್ಲಿಂದ ಮತ್ತೆ ನಾವೆಲ್ಲ ರೈತರ ಮನೆ ಮನೆಗೆ ಭೇಟಿ ಮಾಡಿ ಅದರ ಬಗ್ಗೆ ಮಾಹಿತಿ ಎಲ್ಲ ನೀಡ್ತಿದ್ದೇವೆ. ನಮ್ಮಲ್ಲಿ ವಿಶ್ರುತ್ ಆಗ್ರೋ ಇಂಡಸ್ಟ್ರೀಸ್ ಕುಂದಾಪುರದ ಮೀನಿನ ಮೂಲದ ಗೊಬ್ಬರವನ್ನು ಉತ್ಪಾದಿಸುವ ಕಂಪನಿ. ಅಲ್ಲಿಂದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳಿಗೆ ಅವರು ಕೊಡ್ತಾ ಇದ್ದಾರೆ ಗೊಬ್ಬರವನ್ನು. ಅಲ್ಲಿಂದ ನಾವು ಇದು ನೇರ ರೈತರಿಗೆ ಕೊಡ್ತಾ ಇದ್ದೇವೆ. ಅಲ್ಲೇ ಇದೆ ಮಡಂತ್ಯಾರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಿಂದ ನಮ್ಮ ಇಲ್ಲಿ ಪಾಂಡವರ ಕಲ್ಲಿನ ಪಣ್ ಅಂದರೆ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಪಾಂಡವರ ಕಲ್ಲಂತ ಇದೆ ಕಜೆಕಾರು ಪಕ್ಕ. ಅಲ್ಲಿದೊಬ್ಬರು ರೈತರು ಸ್ಟೀವನ್ ಅಂತ, ಅವರ ಮನೆಗೆ ನಾನು ಹೀಗೇನೆ ಬಂದು ಮಾಹಿತಿ ಕೊಟ್ ಕೊಟ್ಟಿದ್ದೆ ಇದರ ಬಗ್ಗೆ ಗೊಬ್ಬರದೆಲ್ಲ. ಹಾಗೆ ಅವರು ಆಮೇಲೆ ಅದನ್ನೊಂದು ಸಲ ಯೂಸ್ ಮಾಡಿ ನೋಡುವ ಹೇಗಾಗುತ್ತೆ, ನಮ್ಮ ಇದರಲ್ಲಿ ಗಿಡದಲ್ಲೆಲ್ಲ ಎಳೆಚುಕ್ಕಿ ರೋಗ ಎಲ್ಲ ಉಂಟಂತ ಹೇಳಿದರು. ಅವರಿಗೆ ನಾನು ನಮ್ಮ ಕುಂದಾಪುರ ಕಂಪನಿಯ ಮೀನಿನ ಮೂಲದ ಗೊಬ್ಬರ ಡಿ ಐ ಪಿ ಬೂಸಿಡಿ ಫ್ರೋಮ್ ಅಂತ D I P content purely organic, ಆಮೇಲೆ ಎನ್ ಪಿ ಕೆ, ಆಮೇಲೆ ಪೊಟ್ಯಾಶ್, ಮೂರು ಟೈಪಿನ ಗೊಬ್ಬರ ಬರ್ತದೆ. ಆ ಮೂರು ಗೊಬ್ಬರವನ್ನು ಮಿಕ್ಸ್ ಮಾಡಿ ಹಾಕಲಿಕ್ಕೆ ಅವರಿಗೆ ತಿಳಿಸಿದ್ದೆವು ನಾವು. ಅಂದರೆ ಸಾಧಾರಣ ಒಂದು ವರ್ಷಕ್ಕಿಂತ ಮೇಲಿನ ಗಿಡಕ್ಕೆ ಮೂರು ಗೊಬ್ಬರವನ್ನು ಕೂಡ ಮಿಕ್ಸ್ ಮಾಡಿ ಒಂದು ಕೆ ಜಿ ಒಂದರಿಂದ ಎರಡು ಕೆ ಜಿ ಕೊಡ್ಬೋದು ಅಂತ ಅವರ ಹತ್ರ ಹೇಳಿದ್ವಿ ನಾವು. ಮತ್ತು ಸಣ್ಣ ಒಂದು ವರ್ಷದ ಒಳಗಿನ ಗಿಡಕ್ಕೆ ಆದರೆ ಒಂದು ಅರ್ಧ ಕೆ ಜಿ ಮೂರನ್ನು ಮಿಕ್ಸ್ ಮಾಡಿ ಕೊಡಬೇಕಂತ ಹೇಳಿದ್ದೇವೆ. ಸೊ ರೈತರ ಹತ್ರ ಕೇಳಿ ಅವರು ಎಷ್ಟು ಪ್ರಮಾಣದಲ್ಲಿ ಕೊಟ್ಟಿದ್ದಾರೆ ಏನಂತ.
ಬಹಳ ಸಂತೋಷ ಆಗ್ತಾ ಉಂಟು. ಸ್ಟೀವನ್ ರವರೇ, ನೀವು ಈ ಒಂದು ಭೂಸಿರಿ ಏನು ನಮ್ಮ ಮೀನಿನ ಗೊಬ್ಬರವನ್ನು ನಮ್ಮ ಮಡಂತ್ಯಾರು ಸೊಸೈಟಿಯಿಂದ ತಂದ ತಂದು ನೀವು ಈ ನಿಮ್ಮ ಗಿಡಗಳಿಗೆ ಹಾಕಿದ ಮೇಲೆ ಅದರಿಂದ ಆದಂತಹ ನಿಮಗೆ ಲಾಭ ಮತ್ತು ಅದಕ್ಕಿಂತ ಮುಂಚೆ ಯಾವ ರೀತಿಯಲ್ಲಿ ಈ ತೋಟ ಇತ್ತು?
ಹೌದು.
ನೀವು ಹೇಳಿದರೆ ಎಲೆ ಚುಕ್ಕಿ ಎಂಬಂಥ ರೋಗ ಸಿಕ್ಕಾಪಟ್ಟೆ ನಮಗೆ ಈ ಭಾಗದಲ್ಲಿ ಕಾಡ್ತಾ ಇತ್ತಂತ. ಆದರೆ ಇವಾಗ ನೋಡುವಾಗ ಯಾವ ಗಿಡದಲ್ಲಿಯೂ ಕೂಡ ನಮಗೆ ಎಲೆ ಚುಕ್ಕಿ ರೋಗ ಕಾಣ್ತಾ ಇಲ್ಲ.
ಇಲ್ಲ ಇಲ್ಲ.
ಈ ಮೀನಿನ ಗೊಬ್ಬರ ನಮ್ಮ ಮಡಂತ್ಯಾರ್ನ ಸೊಸೈಟಿಗೆ ಬಂದಂಥ ಸಂದರ್ಭದಲ್ಲಿ ನಮ್ಮ ಕವಿತರವರು ಬಂದು ನಿಮಗೆ ಅಪ್ರೋಚ್ ಆದ ಮೇಲೆ ನೀವು ಪ್ರಥಮ ಗ್ರಾಹಕರು.
ಹೌದು.
ಸರಿಸುಮಾರು ಎಷ್ಟು ನೀವು ಗೋಣಿ ಚೀಲಗಳನ್ನು ತಂದಿದ್ದೀರಿ ನಿಮ್ಮ?
ನಾನು ನಲವತ್ತು ಗೋಣಿ ಚೀಲಗಳನ್ನು ತಗೊಂಡಿದ್ದೇನೆ ಫಸ್ಟಿಗೆ.
ಹಾಂ,
ಸಾರಿ, ಫಸ್ಟಿಗೆ ಮೂವತ್ತ ಮೂರು ಗೋಣಿ ಚೀಲ ತಗೊಂಡು ಆಮೇಲೆ ಏಳು ಮತ್ತೆ ಖರೀದಿ ಮಾಡಿ ನಲವತ್ತು ಗೋಣಿ ಚೀಲವನ್ನು ಮತ್ತೆ ಏಳು
ಕಡಿಮೆ ಆದದಕ್ಕೆ ಪುನಃ ಏಳು ಅನ್ನು ಸೇರಿಸಿ ಒಂದು ನಲವತ್ತು, ಸರಿಸುಮಾರು ನಲವತ್ತು ಗೋಣಿಗಳನ್ನು ನೀವು ತಂದು ನಲವತ್ತು ಚೀಲಗಳು ಗೊಬ್ಬರವನ್ನು ತಂದು ನಿಮ್ಮ ಈ ಭಾಗದ ಎಲ್ಲ ಅಡಿಕೆ ಗಿಡಗಳಿಗೆ ನೀವು ಹಾಕಿದ್ದೀರಿ.
ತಂದು ನಾನು. ಹೌದು ಹೌದು ಹೌದು.
ಇವಾಗ ಸ ನಿಮಗೆ ನಮ್ಮ ಈ ಮಡಂತ್ಯಾರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಿಂದ ನೀವು ಈ ಗೊಬ್ಬರವನ್ನು ತರುವುದಕ್ಕಿಂತ ಮುಂಚೆ ನಿಮ್ಮ ಅಡಿಕೆ ಗಿಡಗಳು ಯಾವ ರೀತಿಯಲ್ಲಿದ್ದು?
ಅಡಿಕೆ ಗಿಡ ಅಂದರೆ ಬೆಳವಣಿಗೆ ತುಂಬ ಕಮ್ಮಿ ಇತ್ತು, ಮತ್ತು ಎಲ್ಲ ಕೆಂಪು ಕೆಂಪಾಗಿತ್ತು. ನಮ್ಮ ಈ ಎಲ್ಲ ಸೋಗೆ ಅಂತ ಹೇಳ್ತಾರಲ್ಲ, ಅದೆಲ್ಲ ಕೆಂಪಾಗಿತ್ತು.
ಹೌದು.
ಆಮೇಲೆ ಎಲೆ ಚುಕ್ಕಿ ರೋಗಗಳು ತುಂಬ ಇತ್ತು, ತುಂಬ ಗಿಡದಲ್ಲಿ ಎಲೆ ಚುಕ್ಕಿ ರೋಗ ಇತ್ತು.
ಹ್ಮ್ ಹ್ಮ್
ಆಮೇಲೆ ಇವರು ನಮ್ಮ ಕವಿತಾ ಅವರು ಬಂದು ಹೇಳಿದರು, ಎಲೆ ಚುಕ್ಕಿ ರೋಗಕ್ಕೂ ಕೂಡ ಇದು ಒಳ್ಳೆಯ ಇದಾಗ್ತದೆ, ಇದನ್ನು ನೀವು ಹಾಕಿ ಸಾವಯವ ಗೊಬ್ಬರ ಒಂಥರ ಇದು ಹಾಕಿದರೆ ತುಂಬ ಒಳ್ಳೆಯದು ಆಗ್ತದೆ ಅಂತ ಹೇಳಿದರು. ಆಮೇಲೆ ನಾವು ಹಾಕಿ ಒಂದು ಎರಡು ತಿಂಗಳಲ್ಲಿ ನಮಗೆ ರಿಸಲ್ಟ್ ಬಂದಿದೆ.
ಹ್ಮ್
ಎಲ್ಲ ಗಿಡದಲ್ಲಿ ಎಲೆ ಚುಕ್ಕಿ ರೋಗ ಎಲ್ಲ ಹೋಗಿದೆ, ಮತ್ತು ಕೆಂಪಾಗುವುದು ಇದೆಲ್ಲ ಕಮ್ಮಿ ಆಗಿದೆ.
ಹ್ಮ್ ಹ್ಮ್
ಈಗ ತುಂಬ ಒಳ್ಳೆಯದು ಬಂದಿದೆ, ನಮ್ಮ ಗಿಡ ಎಲ್ಲ ತುಂಬ ಒಳ್ಳೆಯದಾಗಿ ಬಂದಿದೆ.
ಹ್ಮ್ ಹ್ಮ್ ಇವಾಗ ನಮ್ಮ ಲೆಕ್ಕದಲ್ಲಿ ನೀವು ನಮ್ಮ ಕ ಈ ಎಲೆಚುಕ್ಕಿ ಎಂಬಂಥ ರೋಗ ನೀವು ನಮ್ಮ ಗೊಬ್ಬರವನ್ನು ಹಾಕಿದ ನಂತರ ನೀವು ಯಾವ ತಿಂಗಳಲ್ಲಿ ಈ ಮೀನಿನ ಗೊಬ್ಬರವನ್ನು ನೀವು ನಿಮ್ಮ ಗಿಡಗಳಿಗೆ ಹಾಕಿದ್ರಿ?
ಹಾಗೆ ನಾನು ಜನವರಿ ಲಾಸ್ಟಿಗೆ ಈ ಇದಕ್ಕೆ ಗಿಡಗಳಿಗೆ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ಆಮೇಲೆ ನಮಗೆ ಹಾಕಿ ಮೂರು ತಿಂಗಳಿಗೆ, ನಾವು ಮೊದಲಿಂದ ಕೂಡ ಹಾಗೆ ಮೂರು ತಿಂಗಳಿಗೆ ಒಂದು ಸಲ ಗೊಬ್ಬರ ಈಟು ಕೊಡುವುದು, ಗೌರ್ಮೆಂಟ್ ಈಟು ಆಗೋದು, ಇದು ಗೊಬ್ಬರ ಕೂಡ ಆದರೂ ಕೂಡ ಮೂರು ತಿಂಗಳಿಗೆ ಒಂದು ಸಲ ಕೊಡುವುದು.
ಹ್ಮ್ ಹ್ಮ್
ಹಾಗಾಗಿ ನಮಗೆ ಒಂದು ಜನವರಿಯಲ್ಲಿ ಕೊಟ್ಟು ನಮಗೆ ಮೇಯಲ್ಲಿ ಹಾಕಲಿಕ್ಕಿತ್ತು, ಆದರೆ ಮಳೆಯ ಕಾರಣದಿಂದಾಗಿ ಎರಡನೇ ಸಲ ಹಾಕಲಿಕ್ಕೆ ಆಗಲಿಲ್ಲ.
ಓಕೆ.
ಹಾಗೆ ನಾನು ಒಂದು ಸಲ ಕೊಟ್ಟಿದ್ದೇನೆ. ಒಂದು ಸಲ ಕೊಟ್ಟಾಗೆ ಇಷ್ಟೊಂದು ರಿಸಲ್ಟ್ ಬಂದಿದೆ ನಮಗೆ, ತುಂಬ ಒಳ್ಳೆ ರಿಸಲ್ಟ್ ಅಂತ ಹೇಳ್ಬೋದು.
ಅಂದರೆ ಎಷ್ಟು ತಿಂಗಳಲ್ಲಿ ನಿಮಗೆ ಇದರ ಫಲಿತಾಂಶ ಸಿಕ್ಕಿತ್ತು ಸ್ಟೀವನ್ ರವರೇ?
ನನಗೆ ಒಂದೂವರೆ ತಿಂಗಳಿಂದ ಎರಡು ತಿಂಗಳ ಒಳಗಡೆ ನನಗೆ ಇದೆಲ್ಲ ಎಲೆ ಚುಕ್ಕಿ ರೋಗ ಕಮ್ಮಿ ಆಗಿದೆ. ಆಮೇಲೆ ಈ ಕೆಂಪಾಗುವುದೆಲ್ಲ ತುಂಬ ಕಮ್ಮಿ ಆಗಿದೆ.
ಓ,
ಹಾಗಾಗಿ ಈಗ ನನಗೆ ಆಲ್ಮೋಸ್ಟ್ ನೋಡುವಾಗ ಈ ತೋಟದಲ್ಲಿ ಎಲ್ಲೂ ಕಾಣುವುದಿಲ್ಲ ಈಗ ಎಲೆ ಚುಕ್ಕಿ ರೋಗ ತುಂಬಾ ಕಮ್ಮಿ
ತುಂಬ ಖುಷಿ ಆಗ್ತಾ ಉಂಟು ನಿಮ್ಮ ತೋಟ ನೋಡುವಾಗ. ನೀವು ಇವಾಗ ಎಲ್ಲಿ ಯಾವ ಗಿಡದಲ್ಲಿಯೂ ಕೂಡ ಎಲೆ ಚುಕ್ಕಿ ಎಂಬಂಥದ್ದು ಎಲ್ಲಿ ಕೂಡ ಕಾಣ್ತಾ ಇಲ್ಲ.
ಕಾಣುವುದಿಲ್ಲ. ಹೌದು
ಎಲ್ಲಿ ಕೂಡ ಬ ನಮ್ಮ ಅಡಿಕೆಯ ಗರಿಗಳು ಕೂಡ ಹಚ್ಚ ಹಸುರಿನಿಂದ ಇವಾಗ ಕೂಡಿದೆ ನಿಮ್ಮ ತೋಟ ಇಡೀ.
ಹೌದು ಹೌದು.
ಸೊ ನೀವು ಕೃಷಿಕರಿಗೆ ಈ ಒಂದು ಗೊಬ್ಬರದಿಂದ, ಅಂದರೆ ಈಗಿನ ಕೃಷಿಕರು ರಾಸಾಯನಿಕ ಗೊಬ್ಬರದಿಂದ ಹೊರಗಡೆ ಬಂದು ಸಾವಯವ ಕೃಷಿಗೆ ತಮ್ಮನ್ನು ತಾವು ತೊಡಗಿಸ್ಕೊಳ್ಬೇಕು ಎಂಬಂತಹ ಒಂದು ಚಿಂತನೆಯಲ್ಲಿ ಇರುವಂತಹ ಈ ಸಂದರ್ಭದಲ್ಲಿ ನೀವು ಕೃಷಿಕರಿಗೆ ಏನಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀರಿ?
ಇದು ತುಂಬ ಒಳ್ಳೆಯದಿದೆ. ಈ ನಾವು ಹಾಕುವಂಥ ಗೊಬ್ಬರ ತುಂಬಾ ಒಳ್ಳೆಯದಿದೆ. ಹಾಗಾದರೆ ನೀವು ಎಲ್ಲರೂ ಹಾಕಿ, ಯಾಕೆಂದರೆ ಇದರಲ್ಲಿ ಯಾವುದೇ ಆದ ಈ ಇದು ಇಲ್ಲ, ಇದು ಎರೆಹುಳ ಸಾಯುವಂಥದ್ದಾಗಲಿ ಅಥವಾ ಏನಾದರೂ ನಮಗೆ ಇದರಲ್ಲಿ ಬೆನಿಫಿಟ್ ಆಗೋದು ಹೊರತು ಲಾಸ್ ಆಗೋದಿಲ್ಲ. ತುಂಬ ಒಳ್ಳೆಯದು ರಿಸಲ್ಟ್ ಇರೋದ್ರಿಂದ ಎಲ್ಲರೂ ಇದನ್ನು ಯೂಸ್ ಮಾಡಿದರೆ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ನನ್ನ ತೋಟದಲ್ಲಿ ಒಳ್ಳೆ ರಿಸಲ್ಟ್ ಇದೆ.
ಒಳ್ಳೆ ರಿಸಲ್ಟ್ ಬಂದಿದೆ.
ಹೌದು
ನೀವು ಮುಂಚೆ ರಾಸಾಯನಿಕ ಗೊಬ್ಬರಗಳನ್ನು ಹಾಕ್ತಾ ಇದ್ರಿ ಅಲ್ವಾ?
ಹೌದು ಹೌದು ಹೌದು
ಮುಂಚೆ ಎಲ್ಲ ಈ ಗೊಬ್ಬರ ಹಾಕುವುದಕ್ಕಿಂತ ಮುಂಚೆ ನೀವು ರಾಸಾಯನಿಕ ಗೊಬ್ಬರವನ್ನು ಹಾಕ್ತಿರುವಂಥ ಸಂದರ್ಭದಲ್ಲಿ ಕೂಡ ಎಲೆ ಚುಕ್ಕಿ ಎಂಬಂಥ ರೋಗ ವಿಪರೀತವಾಗಿ ಕಾಡಲಿಕ್ಕೆ ಸ್ಟಾರ್ಟ್ ಆಯಿತು,
ರಾಸಾಯನಿಕ ಗೊಬ್ಬರ. ಹಾಂ, ಅದು ಹೌದೌದು, ಅದರ ಸಂಖ್ಯೆ ದಿನೇ ದಿನೇ ಜಾಸ್ತಿ ಆಗ್ತಾ ಇತ್ತು, ಕಮ್ಮಿ ಆಗ್ತಾ ಇರಲಿಲ್ಲ.
ಜಾಸ್ತಿ ಆಗ್ತಾ ಇತ್ತು, ಕಡಿಮೆ ಆಗ್ತಾ ಇರಲಿಲ್ಲ.
ಹೌದು ಹೌದು.
ಆದರೆ ನಮ್ಮ ಈ ಮೀನಿನ ಗೊಬ್ಬರವನ್ನು ನೀವು ಯಾವಾಗ ಹಾಕ್ಲಿಕ್ಕೆ ಶುರು ಶುರು ಮಾಡಿದ್ರ ಆವಾಗ ನಮ್ಮ ನಮ್ಮ ಈ ಭೂಮಿಯ ಫಲವತ್ತತೆ ಹೇಗೆ ಅಂತ ನಿಮಗೆ ಕಾಣ್ತಾ ಉಂಟು?
ನನ್ನ ಪ್ರಕಾರ ಈಗ ಮಣ್ಣಿನ ಫಲವತ್ತತೆ ಕೂಡ ಈಗ ನೋಡುವಾಗ, ಈಗ ನಾವು ಹಾಕಿ ಜಾಸ್ತಿ ಸಮಯ ಆಗಲಿಲ್ಲ, ಆದರೂ ಕೂಡ ಈ ಮಣ್ಣೆಲ್ಲ ನೋಡುವಾಗ ತುಂಬ ಸ್ಮೂತ್ ಆಗಿದೆ, ಒಳ್ಳೆಯ ಒಂದು ರಿಸಲ್ಟ್ ಕೊಡುವಂಥ ಥರ ಕಾಣ್ತಾ ಉಂಟು.
ಹಾಂ,
ಮಣ್ಣೆಲ್ಲ ಹಾರ್ಡ್ ಇಲ್ಲ. ಈ ಹೌದೌದು, ಈ ನಾವು ರಾ ಬೇರೆ ಗೊಬ್ಬರ ಹಾಂ ಹೌದೌದು, ಅದು
ಹಾರ್ಡಿಲ್ಲ ಅಂದ್ರೆ ಮಣ್ಣು ಸಾಫ್ಟ್ ಆಗಿಯೇ ಇರ್ತದೆ, ಬೇರುಗಳು ಆದಷ್ಟು ಹೋಗ್ಲಿಕ್ಕೆ ಅದಕ್ಕೆ ಸುಲಭವಾದಂತಹ ಅವಕಾಶ ಮಾಡಿ ಕೊಡ್ತಾ ಉಂಟು.
ಹೌದೌದು. ಹಾಗೆ ಈ ಗಿಡಗಳೆಲ್ಲ ಒಳ್ಳೆಯ ಥರ ಬರಲಿಕ್ಕೆ ಒಂದು ಕಾರಣ ಕೂಡ ಇದೆ ಅಂತ ನನ್ನ ಅನಿಸಿಕೆ.
ಸ್ಟೀವನ್ ರವರೇ, ನೀವು ಆ, ನಿಮ್ಮ ಭಾಗದಲ್ಲಿ ಇವಾಗ ನಮ್ಮ ಜೊತೆ ಕವಿತಾ ಕೂಡ ಇದ್ದಾರೆ. ಈಗ ಕೇವಲ ಅಡಿಕೆ ಕೃಷಿಗೆ ಅಂತ ಮಾತ್ರವಲ್ಲ, ಈಗ ಮನೆಯಲ್ಲಿ ನಮ್ಮ ಒಂದು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಿಂದ ನಮ್ಮ ಒಂದು ದೂರದೃಷ್ಟಿಯ ಆಲೋಚನೆ ಏನಂತ ಹೇಳಿದರೆ, ಪ್ರತಿಯೊಬ್ಬರ ಮನೆಯಲ್ಲಿಯೂ ಕೂಡ ಮನೆಗೆ ಬೇಕಾಗಿರುವಂಥ ತರಕಾರಿಯನ್ನು, ನಾವು ದಿನನಿತ್ಯ ಬೆಳೆಸುವಂಥ ತರಕಾರಿಯನ್ನು ಕೂಡ ನಮಗೆ ಎಷ್ಟು ಬೇಕು ಆಗಿರ್ಬೋದು, ಸ್ವಲ್ಪ ಅಲಸಂಡೆ, ಸ್ವಲ್ಪ ಬೆಂಡೆ, ಒಂದು ಸ್ವಲ್ಪ ಟೊಮೆಟೊ, ಸ್ವಲ್ಪ ಎಂತ ಒಳ್ಳೆ ಮೆಣಸು, ಸ್ವಲ್ಪ ಕಾಳು ಮೆಣ ಇದು ಯಾವುದು ಮೆಣಸು, ಕ್ಯಾಪ್ಸಿಕಮ್ ಅಥವಾ ಪಾಲಕ್, ಇಂಥ ಸೊಪ್ಪು ತರಕಾರಿಗಳನ್ನು ನಮ್ಮ ಮನೆಯಲ್ಲೇ ಬೆಳೆಸಬೇಕಾದ್ರೆ ಈ ಸಾವಯವ ಗೊಬ್ಬರ ನಮಗೆ ಉಪಯೋಗ ಆಗುತ್ತೆ ಅಂತ ಭಾವಿಸುತ್ತಾ?
ಖಂಡಿತ ಇದು ತುಂಬ ಒಳ್ಳೆದಿದೆ. ನಾವು ನಮ್ಮ ಮನೆಯ ಹೂವಿನ ಗಿಡಕ್ಕೆಲ್ಲ ಹಾಕಿದ್ವಿ. ಅದರಲ್ಲಿ ಏನಂದರೆ ನಮ್ಮ ಹೂವಿನ ಗಿಡದಲ್ಲಿ ಎಲ್ಲ ಒಂಥರ ಹುಳ ಟೈಪ್ ಬಂದಿತ್ತು, ಒಂಥರ ಸಾಯಲಿಕ್ಕೆ ಆಗುವ ರೀತಿಯಲ್ಲಿತ್ತು ಎಲ್ಲ.
ಹ್ಮ್ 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 ಹ್ಮ್
ನಾವು ಆಮೇಲೆ ಈ ಗೊಬ್ಬರ ಇಲ್ಲಿ ತಂದದ್ದು ಸ್ವಲ್ಪ ಹಾಕಿ ನೋಡುವ ಅಂತ ಅದಕ್ಕೆ ಸ್ವಲ್ಪ ಹಾಕಿದ್ವಿ.
ಹಾ ಹಾ
ಅದಾದಮೇಲೆ ಅದು ತುಂಬ ಒಳ್ಳೆ ಬಂದಿದೆ. ಹೂವಿನ ಗಿಡ ಆಲ್ಮೋಸ್ಟ್ ನೀವು ನೋಡಿರಬೇಕು, ನಾವು ಮನೆ ಬರುವಾಗ ತುಂಬ ಒಳ್ಳೆ ಬಂದಿತ್ತು.
ಹೌದು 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 ಹೌದು
ಹಾಗೆ ಅದು ಆ ಇದು ರೀಸನ್ ನೋಡುವಾಗ ನನ್ನ ಪ್ರಕಾರ ಪ್ರತಿಯೊಂದಕ್ಕೂ ಸೂಕ್ತ ಆಗ್ಬೋದು ಅಂತ ನನ್ನ ಅನಿಸಿಕೆ.
ಇವನ್ ತರಕಾರಿಗೆ ಕೂಡ ಅದು ಸೂಕ್ತವಾದಂಥ ಗೊಬ್ಬರ. ಅದ್ಭುತವಾದಂತಹ ಅನಿಸಿಕೆ ನೀವು ನಮ್ಮ ಜೊತೆ ಹಂಚಿಕೊಂಡಿದ್ದೀರಿ ಸ್ಟೀವನ್ ರವರೇ, ನಿಮಗೆ ಅಭಿನಂದನೆ, ಧನ್ಯವಾದ. ಮಡಂತ್ಯಾರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ವತಿಯಿಂದ, ಆಡಳಿತ ಮಂಡಳಿಯ ವತಿಯಿಂದ ಕೂಡ ನಿಮಗೆ, ಒಬ್ಬ ಯುವ ಕೃಷಿಕರು ನೀವು, ರಾಸಾಯನಿಕ ಗೊಬ್ಬರದಿಂದ ಹೊರಗಡೆ ಬಂದು ಸಾವಯವ ಗೊಬ್ಬರಕ್ಕೆ ನೀವು ಈ ಸಂದರ್ಭದಲ್ಲಿ ಒತ್ತನ್ನು ಕೊಡುವಂತಹ ಈ ನಿಮ್ಮ ಒಂದು ಆಲೋಚನೆ ಅದ್ಭುತವಾದಂಥ ಆಲೋಚನೆ. ನಿಮಗೆ ಅಭಿನಂದನೆ ಈ ಹೊತ್ತಿನಲ್ಲಿ ನಾನು ಸಲ್ಲಿಸ್ತಾ ಇದ್ದೇನೆ. ನಿಮಗೂ ನಿಮ್ಮ ಪರಿವಾರಕ್ಕೂ ಒಂದು ಒಳ್ಳೆಯ ಒಂದು ಎಂತ ದೇವರು ಅನುಗ್ರಹವನ್ನು ಕೊಡಲಿ, ನಿಮಗೆ ಸುಖ ಸಂಪತ್ತು ಮತ್ತು ಸಂತೋಷ ನೆಮ್ಮದಿಯ ಈ ಕೃಷಿ ಜೀವನವನ್ನು ನಿಮಗೆ ಕೊಡಲಿ ಎಂದು ಮಡಂತ್ಯಾರ್ನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ವತಿಯಿಂದ ನಿಮಗೆ ಅಭಿನಂದಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಅದೇ ರೀತಿ ಕವಿತರವರೇ, ನೀವು ನೋಡಿ ಇವಾಗ ಅದ್ಭುತವಾದಂತಹ ಫೀಡ್ಬ್ಯಾಕ್ ನಮಗೆ ಸಿಗ್ತಾ ಉಂಟು.
ಹಾಂ, ಹೇಳಿ. ಹೌದು ಸರ್.
ಈಗ ಸ್ಟೀವನ್ ರವರು, ನಾವು ಪ್ರಥಮ ನೀವು ಹೇಳಿದ ಹಾಗೆ ಪ್ರಥಮ ಗ್ರಾಹಕರವರು. ಸೊ ಪ್ರಥಮ ಗ್ರಾಹಕರಿಗೆ ಭಾರಿ ಒಳ್ಳೆಯ ರೀತಿಯಲ್ಲಿ ಒಂದು ಸಮಾಧಾನ ತರುವಂತಹ ಒಂದು ರಿಸಲ್ಟ್ ಇವರಿಗೆ ಸಿಕ್ಕಿದೆ.
ಹೌದು ಸರ್.
ಇದೇ ರೀತಿ ನೀವು ನಮ್ಮ ಭಾಗದಲ್ಲಿ ಮಡಂತ್ಯಾರ್ನ ಕೃಷಿ ಪತ್ತಿನ ಸಹಕಾರಿ ಸಂಘದ ಭಾಗದಲ್ಲಿ ಮಾತ್ರವಲ್ಲ, ನೀವು ಇಡೀ ಬೆಳ್ತಂಗಡಿ ತಾಲೂಕಿನಲ್ಲಿ ಅಂತ ತೆಗೆದುಕೊಂಡ್ರು ಕೂಡ ಅಥವಾ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಂತ ಹಿಡ್ಕೊಂಡ್ರು ಕೂಡ ಸರಿಸುಮಾರು ಎಷ್ಟು ಸೊಸೈಟಿಗಳಿಗೆ ನೀವು ಹಾಕ್ತಾ ಇದ್ದೀರಿ ಇಂಥ ಗೊಬ್ಬರ?
ಹ್ಞೂ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸರ್. ಹ್ಞೂ. ಸಾಧಾರಣ ಈವರೆಗೆ ಒಂದು ಮೂವತ್ತು ಸೊಸೈಟಿಗಳಿಗೆ ಹೋಗಿದೆ ಸರ್, ಹಾಕಿದ್ದೇವೆ.
ಅಂದ್ರೆ ನಿಮ್ಮ ಈ ಒಂದು ಗೊಬ್ಬರ ಮ್ಯಾನುಫ್ಯಾಕ್ಚರಿಂಗ್ ಆಗಿ ಕುಂದಾಪುರದಿಂದ ನಮಗೆ ಇವಾಗ ಕೊಡ್ಲಿಕ್ಕೆ ನೀವು ಸ್ಟಾರ್ಟ್ ಮಾಡಿದ್ದೀರಷ್ಟೇ.
ಹಾಂ. ಹೌದು ಸರ್, ಒಂದು ವರ್ಷ ಆಯ್ತು ಅಷ್ಟೆ.
ಒಂದು ವರ್ಷದಲ್ಲೇ ನೀವು ಅಂದ್ರೆ ಗ್ರಾಹಕರಷ್ಟು ಸುಲಭದಲ್ಲಿ ತೆಗೆದುಕೊಳ್ಳುವುದಿಲ್ಲ.
ಹೌದು ಸರ್.
ಕಣ್ಣಾರೆ ಕಂಡು ಕಿವಿಯಾರೆ ಕೇಳಿ ಅದನ್ನು ಕರೆಕ್ಟಾಗಿ ಅನಲೈಸ್ ಮಾಡಿದ ಮೇಲೆ ಮಾತ್ರ ಜನ ಕೃಷಿಕರು ಅದನ್ನು ತೆಗೆದುಕೊಳ್ತಾರೆ.
ಅದೇ ಸರ್.
ಇಲ್ಲದ್ರೆ ಅಷ್ಟು ಸುಲಭದಲ್ಲಿ ಕೃಷಿಕರು ಒಪ್ಕೊಳ್ಳುವುದಿಲ್ಲ.
ಹೌದು.
ಈ ಸಂದರ್ಭದಲ್ಲಿ ಕೃಷಿಕರು ನೋಡಿ ಇಂಥ ಒಂದು ಒಳ್ಳೆಯ ರಿಸಲ್ಟ್ ಅನ್ನು ನೀವು ಜನರಿಗೆ ತೋರಿಸುವಂಥ ಸಂದರ್ಭದಲ್ಲಿ ನೀವು ಎಷ್ಟು ಕೃಷಿಕರಿಗೆ ದಿನಪ್ರತಿ ನಿತ್ಯವಾಗಿ ನೀವು ಕೃಷಿಕರನ್ನು ಸಂಪರ್ಕ ಮಾಡ್ತಾ ಇದ್ದೀರಿ,
ನಾವೊಂದು ಡೈಲಿ ಒಂದು ಟ್ವೆಂಟಿ ಫೈವಿಂದ ತರ್ಟಿ, ಅಂದರೆ ಇಪ್ಪತ್ತೈದರಿಂದ ಮೂವತ್ತು ಫಾರ್ಮರ್ಸ್ ಮನೆಗೆ ವಿಸಿಟ್ ಮಾಡ್ತೇವೆ ಸರ್. ಹಾಂ, ಹೌದು ಸರ್.
ವಿಸಿಟ್ ಮಾಡ್ತಾ ಇದ್ದೀರಿ? ಸೊ ಇವಾಗಲೇ ನಮ್ಮ ಮಡಂತ್ಯರಿಂದ ಇವಾಗ ಒಂದು ಲೋಡ್ ಖಾಲಿಯಾಗಿ ಎರಡನೇ ಲೋಡನ್ನು ನೀವು ಹಾಕಿದ್ದೀರಿ.
ಒಂದು ಲೋ ಹೌದು ಸರ್.
ಮಳೆಯ ಕಾರಣದಿಂದ ಸ್ವಲ್ಪ ಕೃಷಿಕರು ಹಾಕ್ತಾರೆ, ಯಾಕೆ ವಿಪರೀತ ಮಳೆ ಉಂಟು.
ಅದೇ ಈಗ ಸ್ವಲ್ಪ ಅವಾಯ್ಡ್ ಆಯಿತು ಅಷ್ಟೆ. ಹೌದು ಸರ್.
ಮತ್ತೆ ಕೂಡ ನಮಗೆ ಇವಾಗ ಸಿಕ್ಕಾಪಟ್ಟೆ ಡಿಮಾಂಡ್ ಬಂದಿದೆ ಇವಾಗ.
ಹೌದು ಸರ್, ಹೌದು.
ಸೊ ಅದೇ ರೀತಿ ಈ ಮೀನಿನ ಗೊಬ್ಬರ ಹೊರತುಪಡಿಸಿ ಬೇರೆ ಯಾವುದು ಸಾವಯವ ಗೊಬ್ಬರ ನಿಮ್ಮ ವಿಸ್ತೃತ ಆಗ್ರೋ ಇಂಡಸ್ಟ್ರಿಯಲ್ಲಿ ಉಂಟು?
ನಮ್ಮ ನಮ್ಮ ಕಂಪನಿಯಲ್ಲಿ ಅಂದರೆ ಮರೀನಾ ಪ್ಲಸ್ ಅಂತ ಲಿಕ್ವಿಡ್ ಕೂಡ ಇದೆ ಸರ್, ಸೇಮ್ ಮೀನಿನ ಮೂಲದ್ದೇ ಆಯಿಲದ್ದು.
ಹ್ಮ್ ಹ್ಮ್ ಹ್ಮ್
ಅದು ಕೂಡ ತುಂಬ ಪರಿಣಾಮಕಾರಿಯಾಗಿದೆ, ಒಳ್ಳೆ ರಿಸಲ್ಟ್ ಬಂದಿದೆ ಆಲ್ರೆಡಿ ಯೂಸ್ ಮಾಡಿದ ಕಸ್ಟಮರಿದು. ನಮ್ಮ ಈ ಭಾಗದಲ್ಲೇ ಇದ್ದಾರೆ, ನಮ್ಮ ಪಾಂಡವರಕಲ್ಲು ಇಲ್ಲೆಲ್ಲ.
ಹ್ಮ್ ಹ್ಮ್
ಅದಂದರೆ
ಆ ಲಿಕ್ವಿಡ್ ಅನ್ನು ಯಾವುದಕ್ಕೆ ಯೂಸ್ ಮಾಡ್ತಾರೆ ಅವರು?
ಆಲ್ ಕ್ರಾಪ್ಗೆ ಸರ್, ಎಲ್ಲದಕ್ಕೂ ಆಗುತ್ತೆ ಇದೆ.
ಓ ಓಕೆ ಓಕೆ ಓಕೆ.
ಆಮೇಲೆ ಇದು ಟಾರ್ಪಲಿನ್ ಕೂಡ ಇದೆ ನಮ್ಮಲ್ಲಿ, ಮತ್ತು ಬಾಕಿ ಇನ್ಸ್ಟ್ರುಮೆಂಟ್ ಕೂಡ ಇದೆ ಸರ್.
ಹ್ಮ್ ಹ್ಮ್
ಅಂದರೆ ಮತ್ತೆ ಅದ್ರ ಜೊತೆಗೆ ಇನ್ನೊಂದು ಇಲ್ಲಿ ಮೂರು ಬಗೆ D A P, N P K, potash ಅಂತ ಕೊಟ್ಟಿದ್ದೀವಿ.
ಹ್ಮ್ ಹ್ಮ್
ಅದರಲ್ಲಿ ಫಿಶ್ ಮೀಲ್, ಬೋನ್ ಮೀಲ್ ಅಂತ ಕೂಡ ಇದೆ ಸರ್.
ಓಕೆ.
ಕೆಲವೊಂದು ಸೊಸೈಟಿಯಲ್ಲಿ ಫಿಶ್ ಮೀಲ್, ಬೋನ್ ಮೀಲ್ ಮತ್ತು ಇದು ಎನ್ ಪಿ ಕೆ ಎರಡು ಕಾಂಬಿನೇಷನ್ ಮಾತ್ರ ಕೊಟ್ಟಿದ್ವಿ ನಾವು, ಅದನ್ನೇ ಯೂಸ್ ಮಾಡ್ತೀರ ಮಾಡ್ತಾರೆ ಕೆಲವರು.
ಹ್ಮ್ ಹ್ಮ್
ಕೆಲವು ಸೊಸೈಟಿಯಲ್ಲಿ ಅದು ಮೂರು ಕೂಡ ಕೊಟ್ಟಿದ್ದೀವಿ ಸರ್. ಹಾಗೆ ಒಳ್ಳೆ ರಿಸಲ್ಟ್ ಇದೆ.
ಓಕೆ ಓಕೆ.
ಕೃಷಿಕರೆಲ್ಲ ನನಗೆ ವಾಪಸ್ ವಾಪಸ್ ಕಾಲ್ ಮಾಡ್ತಾ ಇದ್ದಾರೆ, ನಾವು ತಂದು ಹಾಕಿದ್ದೇವೆ ಮೇಡಮ್ ಸೊಸೈಟಿಯಿಂದ, ಒಳ್ಳೆ ರಿಸಲ್ಟ್ ಬಂದಿದೆ, ಒಂದು ಸಲ ರಿಸಲ್ಟ್ ನೋಡಲಿಕ್ಕೆ ನೀವು ಬನ್ನಿ ಅಂತಲೂ ಕೂಡ ಕರೀತಿದ್ದಾರೆ ಸರ್.
ಕರೀತಾ ಇದ್ದೆ.
ಹೌದು ಸರ್. ಅಂದರೆ
ಬಹಳ ಸಂತೋಷ ನಮಗೆ ಕವಿತ್ರವರೇ, ನೀವು ಈ ರೀತಿಯ ಒಂದು ಒಂದು ಹೆಣ್ಣಾಗಿ ನೀವು ಪ್ರತಿಯೊಬ್ಬರ ಮನೆ ಮನೆಗೆ ಹೋಗಿ ನೀವು ಇದನ್ನು ಮಾರ್ಕೆಟಿಂಗ್ ಅಂತಲ್ಲ, ನಿಮ್ಮದೇ ಮನೆಯಲ್ಲಿ ನೀವು ಉಪಯೋಗ ಮಾಡಿ ಅದರ ರಿಸಲ್ಟನ್ನು ನೋಡಿ ತೋ ನಿಮಗೆ ಸಿಕ್ಕಿದ ಮೇಲೆ ಬೇರೆ ಕೃಷಿಕರಿಗೆ ನೀವು ಇದನ್ನು ಕೊಡುವಂಥ ಕೆಲಸ ಮಾಡ್ತಾ ಇದ್ದೀರಿ.
ಹೌದು ಸರ್. ಹೌದು ಸರ್.
ಸಮಾಜಕ್ಕೆ ಒಂದು ಒಳ್ಳೆಯ ರೀತಿಯಲ್ಲಿ ಸಂದೇಶವನ್ನು ಕೂಡ, ಸಾವಯವ ಕೃಷಿ ಮಾಡಿದರೆ ಯಾವ ರೀತಿಯಲ್ಲಿಯೂ ಕೂಡ ನಮ್ಮ ಕೃಷಿ ಉನ್ನತ ಮಟ್ಟಕ್ಕೆ ಬೆಳೆಸಲಿಕ್ಕೆ ಸಾಧ್ಯ ಉಂಟು ಎಂಬಂತಹ ಸಮಾಜಕ್ಕೆ ಕೂಡ ಒಳ್ಳೆಯ ಸಂದೇಶವನ್ನು ಕೊಡ್ತಾ ಇದ್ದೀರಿ. ಅದಕ್ಕೋಸ್ಕರ ನಿಮಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸುತ್ತಾ ಮುಂದಿನ ಬೇರೆ ಬೇರೆ ಕೃಷಿಯವರಿಗೆ ಕೃಷಿಯವರ ಜೊತೆ ಸಂದರ್ಶನ ಮಾಡುವಂತಹ ಅವಕಾಶ ನಾವು ಒಟ್ಟಿಗೆ ಸೇರಿ ಮಾಡೋಣ. ಊರಿನ ಎಲ್ಲ ಜನರಿಗೆ, ಕೃಷಿಕರಿಗೆ ಇದರ ಪ್ರಯೋಜನವನ್ನು ಹಂಚುವಂಥ ಕೆಲಸವನ್ನು ಮಾಡುವನ ಮಾಡೋಣ ಅಂತ ಹೇಳುತ್ತಾ ನಿಮಗೂ ಧನ್ಯವಾದಗಳು.
ನಿಮಗೂ ಧನ್ಯವಾದಗಳು ಸರ್.
ಹಾಗಾದರೆ ಬನ್ನಿ ಕೃಷಿಕರೇ, ನಾವು ಇವತ್ತು ಸಾವಯವ ಗೊಬ್ಬರದ ಮುಖಾಂತರ ಒಬ್ಬ ಯುವ ರೈತ, ಅಂದರೆ ಇವರು ಮುನ್ ಹೊರಗಿನ ದೇಶದಲ್ಲಿದ್ದರು, ಎಬ್ರಾಡಲ್ಲಿದ್ದರು, ಫಾರಿನಲ್ಲಿದ್ದರು, ಆದರೂ ಅದನ್ನೆಲ್ಲ ಬಿಟ್ಟು ನಾನು ಮನೆಯಲ್ಲಿ ನಮ್ಮ ಊರಲ್ಲಿ ಬಂತು ನನ್ನ ಸ್ವಂತ ಕೃಷಿಯನ್ನು ಮಾಡಿ ನಮ್ಮ ನೆಲದಲ್ಲಿ ನಮ್ಮ ಕುಟುಂಬದೊಟ್ಟಿಗೆ ಸುಖ ಸಂತೋಷದ ಜೀವನವನ್ನು ನಡೆಸಬೇಕು ಎಂಬಂತಹ ಒಂದು ಆಲೋಚನೆಯನ್ನು ಇಟ್ಟು ಇಷ್ಟು ದೊಡ್ಡ ಮಟ್ಟದ ಒಂದು ಕೃಷಿ ಜೀವನವನ್ನು ಉತ್ತಮ ಕೃಷಿಕನಾಗಿ ಇವತ್ತು ಅದ್ಭುತವಾದಂತಹ ಕೃಷಿಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಅದೇ ರೀತಿ ನಾವು ಇವತ್ತು ಇಂತಹ ಒಂದು ಮಾದರಿ ಯುವಕ ನಮ್ಮ ಜೊತೆಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ನಾವೆಲ್ಲರೂ ಇವತ್ತು ಕೃಷಿಯಲ್ಲಿ ಸಾವಯವ ಕೃಷಿಗೆ ನಾವು ಹೋಗಿ ಸಾವಯವ ಕೃಷಿಯ ಜೀವನವನ್ನು ನಾವು ಪುನಃ ಆರಂಭ ಮಾಡುವಂಥ ಈ ಸಂದರ್ಭದಲ್ಲಿ ಎಲ್ಲ ಕೃಷಿಕರ ಹತ್ರ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಮತ್ತೊಮ್ಮೆ ನಾವೆಲ್ಲರೂ ಸಾವಯವ ಕೃಷಿ ಹತ್ರ ಗಮನವನ್ನು ಹರಿಸಿಕೊಳ್ಳೋಣ. ಈ ರೀತಿಯ ಗೊಬ್ಬರವನ್ನು ನೀವು ನೂ ಇಪ್ಪತ್ತೈದು ಬ್ಯಾಗ್ ನೂರು ಬ್ಯಾಗ್ ತೆಗೆದುಕೊಳ್ಬೇಕಂತಿಲ್ಲ. ನೀವು ಮೊದಲು ಒಂದು ಅಥವಾ ಎರಡು ಬ್ಯಾಗನ್ನು ಹೋಗಿ ನಿಮ್ಮ ಗಿಡಗಳಿಗೆ, ಯಾವುದಾದ್ರೂ ಮನೆಯಲ್ಲಿರುವಂತಹ ಗಿಡಗಳಿಗೆ ಅನ್ನು ಹಾಕಿ ನೋಡಿ. ನಿಮಗೆ ರಿಸಲ್ಟ್ ಬಂದಂಥ ಸಂದರ್ಭದಲ್ಲಿ, ನಿಮಗೆ ಮನವರಿಕೆ ಆದಂಥ ಸಂದರ್ಭದಲ್ಲಿ ಮಾತ್ರ ಇದನ್ನು ತೆಗೆದುಕೊಂಡು ಹೋಗಿ ನಿಮ್ಮ ಉಳಿದ ತೋಟಕ್ಕೆ ಕೂಡ ನೀವು ಹಾಕುವಂಥ ಪ್ರಾಮಾಣಿಕ ಕೆಲಸವನ್ನು ನಾವು ಮಾಡೋಣ ಅಂತ ಹೇಳುತ್ತಾ ಈ ವಿಡಿಯೋಗೆ ಪೂರ್ಣ ವಿರಾಮವನ್ನು ಇಡ್ತಾ ಇದ್ದೇನೆ.